Anekal ತಾಲೂಕಿನ ಸರ್ಜಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ದೊಮ್ಮಸಂದ್ರ ಗ್ರಾಮದ ಸಂತೆ ಬೀದಿಯಲ್ಲಿ ಮೊನ್ನೆ ರಾತ್ರಿ ಸುಮಾರು ಒಂಬತ್ತು ಹದಿನೈದರ ಸಮಯದಲ್ಲಿ ಮಾಜಿ ರೌಡಿ ಶೀಟರ್ನನ್ನ ಮನೆಯ ಬಳಿಯೇ ಅಟ್ಟಾಡಿಸಿ ಬರ್ಬರವಾಗಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಹತ್ಯೆ ಮಾಡಿರುವ ಘಟನೆ ನಡೆದಿದೆ. ಒಟ್ನಲ್ಲಿ ದಿನೇ ದಿನೇ ಆನೇಕಲ್ ತಾಲೂಕಿನಲ್ಲಿ ಕೊಲೆ ಹಾಗೂ ಕೊಲೆ ಯತ್ನ ಪ್ರಕರಣಗಳು ಹೆಚ್ಚಾಗ್ತಲೇ ಇವೆ. ಕೆಲವು ತಿಂಗಳ ಹಿಂದೆಯಷ್ಟೇ ತಾಲೂಕಿನ ಜಿಗಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ರೌಡಿ ಶೀಟರ್ ಮೇಲೆ ಕೊಲೆ ಯತ್ನದ ಪ್ರಕರಣ ದಾಖಲಾಗಿತ್ತು. ಇಂತಹ ಕೊಲೆ ಹಾಗೂ ಕೊಲೆ ಯತ್ನದ ಪ್ರಕರಣಗಳು ಹಾಗೂ ರೌಡಿ ಸಂಘೆ ಕಡಿವಾಣ ಹಾಕುವಲ್ಲಿ ಪೊಲೀಸ್ ಇಲಾಖೆ ವಿಫಲವಾಗ್ತಿದೆಯೇ ಎಂಬುವ ಪ್ರಶ್ನೆ ಇಲ್ಲಿ ಕಾಡ್ತಾ ಇದೆ. ಇನ್ನು ಸ್ಥಳಕ್ಕೆ ಭೇಟಿ ನೀಡಿದ ಬೆಂಗಳೂರು ಗ್ರಾಮಾಂತರ ಎಸ್ಪಿ ಸಿ ಕೆ ಬಾಬಾ ಪರಿಶೀಲನೆಯನ್ನ ನಡೆಸಿ ದೊಮ್ಮಸಂದ್ರ ನಿವಾಸಿ ವೆಂಕಟೇಶ್ ಮೊನ್ನೆ ಮಧ್ಯಾಹ್ನ ಮನೆಯಿಂದ ಹೊರಗೆ ಹೋಗಿದ್ದು, ರಾತ್ರಿ ಸುಮಾರು ಒಂಬತ್ತು ಗಂಟೆಯ ಸಮಯದಲ್ಲಿ ಮನೆಗೆ ಬರೋದಾಗಿ ಪತ್ನಿಗೆ ಫೋನ್ ಮೂಲಕ ತಿಳಿಸಿದ್ದ.
ಬರಂಗಿದ್ರೆ ಏನಾನ ಹೇಳ್ಬೋದಪ್ಪ, ನನ್ನ ಮಗು ಬರಲ್ಲಪ್ಪ, ನಾವೇನು ಹೇಳಕ್ಕಾಗಲ್ಲಪ್ಪ ಅಪ್ಪ.
ಏನು ಹೇಳ್ತಾ ಇರ್ಲಿಲ್ಲ ಸರ್ ಹಿಂಗೆಲ್ಲ. ಅವ್ರಿಗೂ ಏನು ಗೊತ್ತಿರ್ಲಿಲ್ಲ ಅನ್ಸುತ್ತೆ
ನಿಮ್ಗೆ ಯಾವಾಗ ಗೊತ್ತಾಯ್ತು?
ಸರ್. ನಂಗೆ ಗೊತ್ತಿಲ್ಲ ಸರ್, ಹಂಗಾದ್ಮೇಲೆ ಗೊತ್ತಾಗಿತ್ತು ಸರ್.
ಅಯ್ಯೋ, ನಾವೇನು ಹೇಳಕ್ಕೂ ಆಗಲ್ಲಪ್ಪ, ನನ್ನ ಮಗು ಬರಲ್ಲ ಇನ್ನು.
ನಾನು ಆಚೆ ನೋಡ್ದಾಗ ಗೊತ್ತಾಯ್ತು.
ಯಾರು?
ಬರಂಗಿದ್ರೆ ಹೇಳ್ತಾ ಇದ್ರಪ್ಪ ನಾವು.
ಯಾರು ಅಂತ ಅಲ್ಲಿ ಇರ್ತಾರ ಸರ್, ಹೊಡೆದ್ಬಿಟ್ಟು ಅಲ್ಲಿ ಓಡೋಗಿದ್ರು, ಯಾರು ಇರ್ಲಿಲ್ಲ ಅಲ್ಲಿ.
ಆ.
ಹಾ, ಸಂಜೆ ಮನೆಗೆ ಬಂದಿದ್ರಮ್ಮ?
ಸಂಜೆ ಮನೆಗೆ ಬಂದಿರ್ಲಿಲ್ಲ, ನೈಟೇ ಬರ್ತಾ ಇದ್ದಿದ್ದು.
ಅಯ್ಯೋ ರಾಮ, ನನ್ನ ಮಗು ಓಡಿತಪ್ಪ
ಏನಾದ್ರು ಅನುಮಾನ, ದ್ವೇಷ ಯಾರಿಗಾದ್ರೂ?
ಏನು ಗೊತ್ತಿಲ್ಲ ಸರ್ ನಂಗೆ, ಪ್ಲೀಸ್ ಸರ್, ಏನು ಗೊತ್ತಿಲ್ಲ
ಅಪ್ಪ,
ಏನು ಕೆಲಸ
ನಿಜ.
ಚಿನ್ನದಂತ ಮಗು ಹೋಯ್ತಲ್ಲಪ್ಪ.
ಮಾಡ್ತಿದ್ರು ಮೇಡಮ್?
ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ರು ಸರ್.
ನಿಮ್ ಜೊತೆ ಏನು ಯಾವ್ದಾದ್ರು ಇದು ಹತ್ರ
ಇನ್ನು ನನ್ನ ಮಗು ಇನ್ನು ನನ್ನ ಮಗು ನೋಡಕ್ ಆಗಲ್ಲ, ಅಂತ ಮಗುನ ಸಂಪಾದನೆ ಮಾಡಕ್ ಆಗಲ್ಲ ನಾನು
ಅವ್ರಿಗೂ ಆ ಥರದ್ದು ಏನು ಗೊತ್ತಿರ್ಲಿಲ್ಲ ಸರ್. ಅವ್ರಿಗೆ ಅನುಮಾನ ಇತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ನನ್ನ ಹತ್ರ ಯಾವತ್ತೂ ಹೇಳಿರ್ಲಿಲ್ಲ.
ಏನೋ ಥ್ರೆಟ್ ಇದೆ ಆ ಥರ ಏನು
ಏನೋ ಗೊತ್ತಿಲ್ಲ ಸರ್.
ಅಪ್ಪ.
ನಿಮ್ಮ ಹತ್ರ ಏನೋ ಹಂಚ್ಕೊಂಡಿಲ್ಲ?
ಅಂತ ಮಗುನ ಸಾಕಾಗಲ್ಲ, ಇನ್ನು ನಾನು ಸಂಪಾದನೆ ಮಾಡಕ್ ಆಗಲ್ಲಪ್ಪ, ಇನ್ನ
ನಿಮ್ಮ ಹೆಸರಮ್ಮ?
ಸಂಗೀತ.
ಆಗಲ್ಲಪ್ಪ.
ಮನೆಗೆ ಹೋಗಿದ್ದ ಸಮಯದಲ್ಲಿ ಮೊದಲೇ ಪ್ಲಾನ್ ಅನ್ನ ಮಾಡಿಕೊಂಡಿದ್ದ ಗ್ಯಾಂಗ್ ಅವನನ್ನ ಹಿಂಬಾಲಿಸಿ ಬಂದಿದ್ದ ಏಳೆಂಟು ಜನ ಅಪರಿಚಿತರು ದೊಮ್ಮಸಂದ್ರದ ಸಂತೆ ಬೀದಿಯಲ್ಲೇ ವೆಂಕಟೇಶ್ನನ್ನ ಮಾರಕಾಸ್ತ್ರದಿಂದ ಕೊಚ್ಚಿ ಭೀಕರವಾಗಿ ಹತ್ಯೆ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಕೊಲೆಯಾದ ವೆಂಕಟೇಶ್ ಹತ್ತು ವರ್ಷಗಳ ಹಿಂದೆ ಕೊಲೆ ಕೇಸ್ ಒಂದರಲ್ಲಿ ಆರೋಪಿಯಾಗಿದ್ದ. ಬಳಿಕ ಯಾವುದೇ ಅಪರಾಧದ ಚಟುವಟಿಕೆಗಳು ಕೂಡ ಇರಲಿಲ್ಲ. ಈ ಕುರಿತು ಸರ್ಜಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣವನ್ನ ದಾಖಲಿಸಿಕೊಂಡಂತ ಆರೋಪಿಗಳ ಬಂಧನಕ್ಕೆ ತನಿಖೆ ಮುಂದುವರಿಸ್ತಾ ಇದ್ದಾರೆ ಎಂದು ಇನ್ನು ತಿಳಿದು ಬಂದಿದೆ.
ನಮ್ಮ ಸರ್ಜಾಪುರ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಇದು ಏನೋ ಸಂತೆ ಬೀದಿ ಇದೆ, ಇಲ್ಲಿ ಇಲ್ಲಿ ಆಗಿರುವಂಥ ಒಂದು ಘಟನೆ. ವೆಂಕಟೇಶ್ ಅಂತ ಸುಮಾರು ಒಂದು ತರ್ಟಿ ಫೈವ್ ಇಯರ್ಸ್ ಓಲ್ಡ್ ಅವ್ರದ್ದು. ಮಧ್ಯಾಹ್ನ ಅವ್ರ ಫ್ಯಾಮ್ಲಿಯವ್ರ ಜೊತೆ ಮಾತಾಡ್ತಾ ಇದ್ದೆ. ಮಧ್ಯಾಹ್ನ ಒಂದು ಗಂಟೆ ಹದಿನೈದು ನಿಮಿಷದ ಹೊರಗಡೆ ಇದ್ದಾರೆ. ಚಿಕ್ಕ ಒಂದು ರಿಯಲ್ ಎಸ್ಟೇಟ್ ಏಜೆಂಟು ಅಥವಾ ಬೇರೆ ಯಾವುದೋ ಕೆಲಸ ಮಾಡ್ತಿದ್ದಾರೆ ಅಂತ ಅವ್ರು ಹೇಳ್ತಾರೆ. ಆ ಪ್ರಕಾರ ಅವರು ಒಂಬತ್ತರಿಂದ ಒಂಬತ್ತು ಹದಿನೈದಕ್ಕೆ ಲಾಸ್ಟ್ ಫೋನ್ ಕಾಲ್ ಮಾಡ್ತಾರೆ, ಬರ್ತಾ ಇದ್ದೀವಿ ಅಂತ ತಿಳ್ಕೊಂಡ್ಬಿಟ್ಟು ಮನೆ ಹತ್ರ. ಆವಾಗ ಇಲ್ಲಿಂದ ಮನೆಯಿಂದ ಒಂದು ಹಾರ್ಡ್ಲಿ ಒಂದು ಫಿಫ್ಟಿ ಮೀಟರ್ಸ್ ಡಿಸ್ಟೆನ್ಸಲ್ಲಿ ಇಲ್ಲಿ ಹೊರಗಡೆ ನಿಂತಾಗ ಯಾರೋ ಒಂದಿಷ್ಟು ಸಿಕ್ಸ್ ಟು ಸೆವೆನ್ ಮೆಂಬರ್ಸು ಬಂದುಬಿಟ್ಟು ಇವರಿಗೆ ಮೇ ಬಿ ಅಡ್ವಾನ್ಸ್ ಆಗಿ ವಾಚ್ ಮಾಡ್ತಾ ಇರ್ಬೋದೇನೋ ನೋಡಬೇಕು. ಇಲ್ಲೇ ಬಂದುಬಿಟ್ಟು ಅವ್ರಿಗೆ ಬ್ಯಾಕ್ ಸೈಡಿಂದ ಅಟ್ಯಾಕ್ ಮಾಡಿಬಿಟ್ಟು ಶಾರ್ಪ್ ಎಡ್ಜ್ ವೆಪನ್ಸಿಂದ ಹೊಡೆದಿದ್ದಾರೆ. ತಲೆಯೆಲ್ಲ ಇದು ಆಗಿದ್ದಿದೆ. ಆ ಪ್ರಕಾರ ನಮ್ಮ ಸರ್ಜಾಪುರ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಈಗ ಒನ್ not ತ್ರೀಯಲ್ಲಿ ಅಡಿಯಲ್ಲಿ ನಾವು ಕೇಸ್ ರಿಜಿಸ್ಟರ್ ಮಾಡ್ತೀವಿ.
ನಾನು ಏನಂತ ಹೇಳಪ್ಪ, ನಾನು ನಾನು ಏನಂತ ಹೇಳಪ್ಪ, ನನ್ನ ಮಗನ ಮುಚ್ಚಿಬಿಟ್ರಲ್ಲಪ್ಪ, ಮಂಡ್ಯ ಮಕ್ಕಳು ಸೇರ್ಕೊಂಡು ನನ್ನ ಮಗನ ಮುಚ್ಚಿಬಿಟ್ರಲ್ಲಪ್ಪ.
ಅಲ್ಲೇ ಜಾಗ ಇಲ್ಲ
ಇಲ್ಲ, ಮನೇಲಿ ಇದ್ರ?
ನನ್ನ ಕೋಟಿಗಳಿರೋದೊಂದೇ, ನನ್ನ ಮಗ ಇರೋದೊಂದೇ ನನ್ಕ.
ಸರ್. ನಮ್ಗೇನು ಗೊತ್ತಿಲ್ಲ ಸರ್. ಆಚೆ ಹೋಗಿದ್ರು, ಬರೋವಾಗ ಹಿಂಗಾಗಿದೆ ಸರ್.
ಅಪ್ಪ, ನನ್ನ ಮಗನ ತಗೊಂಡು ಹೋಗ್ಬಿಟ್ಟು
ಅಲ್ಲ, ಮನೇಲಿ ಇದ್ದವರು ಆಚೆ ಹೋಗ್-
ಮನೇಲಿ ಇರ್ಲಿಲ್ಲ ಸರ್, ಮಧ್ಯಾಹ್ನ ಹೊರ್ಟೋದವ್ರು.
ಯಾರಪ್ಪ ನನ್ನ ಮಗನ ಮಡ್ಲಾಕಿಕೊಂಡು ಸಾಕಿದೆ ನಾನು.
ಯಾವಾಗ ಎಂಟು ಗಂಟೆಗೆ ಬರೋರು, ಇವತ್ತು ಒಂಬತ್ತು ಗಂಟೆಗೆ ಫೋನ್ ಮಾಡಿದ್ರು ಕೆಳಗೆ ಬರೋ.